ಎಲ್ಲರಿಗೂ ನಮಸ್ಕಾರ. Welcome to my channel Monday morning vlog. ಇವತ್ತು ಸಖತ್ ಟೇಸ್ಟಿಯಾಗಿರೋ ಒಂದು ಫ್ರೂಟ್ ಸಲಾಡ್ ರೆಸಿಪಿನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಒಂದು ಸಿಂಪಲಾಗಿ ಮೊಸರು ಸಾರು ಹೇಗೆ ಮಾಡೋದು ಅನ್ನೋದನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಒಂದು ಬ್ಲೌಸ್ ಬಂದಿತ್ತು, ಕಸ್ಟಮರು ಕೊಟ್ಟಿದ್ದರು. ಸೊ ಅದನ್ನು ಕೂಡ ಹೇಗೆ ಮಾರ್ಕ್ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ ನಿಮಗಿದು ಯೂಸ್ಫುಲ್ ಅನಿಸಿದ್ರೆ. ನಾನೇನು ಬ್ಲೌಸನ್ನು ಸ್ವಂತವಾಗಿ ಏನು ಕಲ್ತಿಲ್ಲ. ನನ್ನ ಮಗಳು ಚಿಕ್ಕವಳು ಅನ್ನೋ ಕಾರಣಕ್ಕೆ ನಾನು ಕೆಲಸ ಬಿಟ್ಟೆ. ಆವಾಗ ಏನಾದರೂ ಕಲ್ತ್ಕೋಬೇಕು, ಏನಾದರೂ ಮಾಡಬೇಕು ಅನ್ನೋವಾಗ ಓನಾಗಿ ಸ್ವಲ್ಪ ನಾನೇ ಎಲ್ಲ ಕಟ್ಟಿಂಗೆಲ್ಲ ಮಾಡಿಕೊಂಡು ಮಾರ್ಕ್ ಮಾಡಿಕೊಂಡು ಕಲ್ತ್ಕೊಂಡೆ. ಸೊ ಇದು ನನ್ನ ಓನ್ ಮಾರ್ಕಿಂಗ್ ಮತ್ತು ಕಟ್ಟಿಂಗು. ಸೊ ಈ ಕಟ್ಟಿಂಗಲ್ಲಿ ನಾನು ಸಾಕಷ್ಟು ಬ್ಲೌಸ್ಗಳನ್ನ ಹೊಲ್ದಿದ್ದೀನಿ, ಹಾಗೆ ಸಕ್ಸಸ್ ಕೂಡ ಆಗಿದ್ದೀನಿ. ಸುಮಾರು ವರ್ಷಗಳಿಂದ ನಾನು ಸಾಕಷ್ಟು ಬ್ಲೌಸ್ಗಳನ್ನ ಹೊಲ್ದಿದ್ದೀನಿ ಕೂಡ, ವರ್ಕ್ ಬ್ಲೌಸು ಎಲ್ಲ ಮಾಡಿದ್ದೀನಿ, ಸ್ಯಾರಿ ಫಾಲ್ ಮಾಡೋದು, ಕುಚ್ಚು ಮಾಡೋದು, ಇದನ್ನೆಲ್ಲ. ಸೊ ಯಾರಿಗಾದರೂ ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕೆ ನಾನು ಇವಾಗ ಈ ವಿಡಿಯೋವನ್ನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಬೆಳಗಿನ ಬ್ರೇಕ್ಫಾಸ್ಟಿಗೆ ಚಪಾತಿನೂ ಮತ್ತು ಕುಂಬಳಕಾಯಿ ಪಲ್ಯ ಮಾಡಿಕೊಂಡೆ. ಹಾಗೆ ತೆಂಗಿನ ತುರಿ ಮುಗಿದೋಗಿತ್ತು. ಸೊ ನಾನು ಗ್ರೈಂಡ್ರಲ್ಲಿ ಅದನ್ನು ತುರ್ಕೊಂಡು ಫ್ರೀಝರಲ್ಲಿ ಇಟ್ಕೊಳ್ತೀನಿ. ಒಂದು ಟೂ ತ್ರೀ ಡೇಸು ಯೂಸ್ ಮಾಡ್ಬೋದು ಆ ಥರ ಇಟ್ಕೊಂಡ್ರೆ. ಹಾಗೆ ಮತ್ತು ಕುಂಬಳಕಾಯಿ ಎಲ್ಲ ನಾಟಿ ಕುಂಬಳಕಾಯಿ ಆಗಿದ್ದರಿಂದ ಅದು ಬೀಜನೆಲ್ಲ ತೆಗೆದ್ಬಿಟ್ಟು ನಾನು ಒಣಗಿಸ್ಕೊಂಡೆ. ಯಾಕಂದರೆ ಆ ಬೀಜನ ನಾನು ಕೆಲವು ಸಲ ಗಂಜಿ ಮಾಡೋದಕ್ಕೆ ಉಪಯೋಗಿಸ್ಕೊಳ್ತೀನಿ. ಕಾಳುಗಳು ಮತ್ತು ಸಿರಿಧಾನ್ಯನೆಲ್ಲ ಹುರಿದ್ಬಿಟ್ಟು ಪೌಡ್ರ್ ಮಾಡಿಬಿಟ್ಟು ಈ ಬೀಜಗಳನ್ನು ಹುರಿದ್ಬಿಟ್ಟು ಮಿಕ್ಸ್ ಮಾಡಿ ಪೌಡ್ರ್ ಮಾಡ್ಕೊಳ್ತೀನಿ. ಅದು ಹೆಲ್ತ್ಗೆ ಒಳ್ಳೇದು ಅಂದ್ಬಿಟ್ಟು ನಾನು ಆ ಥರ ಮಾಡ್ತೀನಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಚಪಾತಿ ಪಲ್ಯ ರೆಡಿ ಆಗಿತ್ತು. ನಾಟಿ ಕುಂಬಳಕಾಯಿ ತುಂಬಾ ಟೇಸ್ಟಾಗಿತ್ತು. ಕುಂಬಳಕಾಯಿ ನಾಟಿ ಕುಂಬಳಕಾಯಿ ಎಲ್ಲೂ ಸಿಗಲ್ಲ ಈ ಥರದ ಕುಂಬಳಕಾಯಿ. ಈಗ ನಾನು ಬ್ಲೌಸ್ ಕಟ್ ಮಾಡೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಮೀಟ್ರ್ ಲೈನಿಂಗ್ ತೊಗೊಂಡಿದ್ದೀನಿ, ಅದನ್ನು ನಾಲ್ಕು ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ ಈ ಥರ ಸ್ಲೀವ್ಸ್ ಕಟ್ ಮಾಡೋದಕ್ಕೆ. ಈಗ ಸ್ಲೀವ್ಸ್ ಎಷ್ಟು ಉದ್ದ ಇದೆಯೋ ಅದನ್ನು ಫುಲ್ಲು ಇಟ್ಕೊಳ್ಳಿ. ಮುಂದೆ ಫೋಲ್ಡಿಂಗಿಗೆ ಒಂದು ಅರ್ಧ ಇಂಚ್ ಅಥವಾ ಕ್ವಾರ್ಟರ್ ಇಂಚ್ ಇಟ್ಕೊಂಡು ಹಿಂದಗಡೆ ಕೂಡ ಫಿನಿಶಿಂಗಿಂದ ಒಂದು ಕ್ವಾರ್ಟರ್ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಈಗ ಒಂದು ಲೈನ್ ಡ್ರಾ ಮಾಡ್ಕೊಳ್ಳಿ. ಈಗ ಕೈ ಕೆಳಗಡೆಯಿಂದ ಫ್ರಂಟಿಗೆ ಎಷ್ಟು ಬರುತ್ತೆ, ಬ್ಲೌಸ್ ಹೇಗಿದೆ ಹಾಗೆ ಇಟ್ಕೊಳ್ಳಿ. ಎಕ್ಸ್ಟ್ರಾ ಏನು ಬರುತ್ತೆ ಅಲ್ಲಿ ಕ್ವಾರ್ಟರ್ ಇಂಚ್ ಸ್ಟಿಚಿಂಗಿಗೆ ತೊಗೊಳ್ಳಿ. ಈಗ ಒಂದು ಲೈನ್ ಡ್ರಾ ಮಾಡಿಕೊಂಡು ಒಂದು ಇಂಚ್ ಹಿಂದಕ್ಕೆ ಶೇಪ್ ಹಾಕ್ಕೊಳ್ಳಿ.
ನೋಡಿ, ಒಂದು ಇಂಚು ಕರೆಕ್ಟಾಗಿ. ಇದಕ್ಕೇನು ಕರ್ವ್ ಸ್ಕೇಲ್ ಆಗಲಿ ಮತ್ತೊಂದಾಗಲಿ ಬೇಕಾಗಿಲ್ಲ. ಇಷ್ಟು ಮಾಡಿಕೊಂಡ್ರೆ ನಿಮಗೆ ಬ್ಲೌಸ್ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ಯಾವ ಥರನೂ ಪ್ರಾಬ್ಲಮ್ ಆಗೋದಿಲ್ಲ. ಈಗ next second shape, front shape ಬಂದು ಅರ್ಧ ಇಂಚಿಗೆ ನಾನು ಏನು ಶೇಪ್ ಹಾಕ್ಕೊಂಡಿದ್ದೀನಿ ಅದೇ ಶೇಪ್ಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ನೀವು ಶೇಪ್ ಹಾಕ್ಕೊಳ್ಳಿ. ಪರ್ಫೆಕ್ಟಾಗಿ ಬರುತ್ತೆ, ಯಾವ ರೀತಿಯೂ ಕಂಪ್ಲೇಂಟ್ ಬರೋಲ್ಲ. ನಾನು ಸುಮಾರು ಬ್ಲೌಸ್ಗಳನ್ನ ಹೊಲ್ದಿದ್ದೀನಿ, ದಿನಕ್ಕೂ ಐದು ಬ್ಲೌಸೆಲ್ಲ ಹೊಲ್ದಿದ್ದೀನಿ ನಾನು. ಬಟ್ ಇವಾಗ ನಾನು ಮಾಡ್ತಾಯಿಲ್ಲ ಅಷ್ಟೊಂದು. ಇವಾಗ ಬ್ಯಾಕ್ ಲೆಂತ್ ತೊಗೋಬೇಕು. ಶೋಲ್ಡರ್ ಟು ಬ್ಯಾಕ್ ಏನು ಬರುತ್ತೋ ಫುಲ್ಲು ಫಿನಿಶಿಂಗ್ ಇಟ್ಕೊಂಡು ಕ್ವಾರ್ಟರ್ ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳಿ. ಶೋಲ್ಡ್ರ್ ಹತ್ರ ಈ ಥರ ಇಟ್ಕೊಂಡು ಕ್ವಾರ್ಟರ್ ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ಒಂದು ಲೈನ್ ಡ್ರಾ ಮಾಡ್ಕೊಳ್ಳಿ. ಬ್ಯಾಕಲ್ಲೂ ಅಷ್ಟೇ ನೆಕ್ವರೆಗೂ ಏನು ಬರುತ್ತೋ ಕ್ವಾರ್ಟರ್ ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ಡ್ರಾ ಮಾಡ್ಕೊಳ್ಳಿ ಒಂದು ಲೈನು. ಮತ್ತು ಕೈ ಕೆಳಗಡೆಯಿಂದ ವೇಸ್ಟ್ವರೆಗೂ ಏನು ಬರುತ್ತೋ ಅದನ್ನು ಕೂಡ ಮಾರ್ಕ್ ಹಾಕ್ಕೊಳ್ಳಿ. ಈಗ ಫುಲ್ಲು ವೇಸ್ಟ್ ಏನು ಬರುತ್ತೋ ಅಲ್ಲಿಂದ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಫುಲ್ಲು ಫಿ ಲಾಸ್ಟ್ ಏನು ಬರುತ್ತಲ್ಲ ಬ್ಲೌಸ್ದು ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಇವಾಗ ಬ್ಯಾಕ್ ನೆಕ್ ತೊಗೋಬೇಕು. ಬ್ಯಾಕ್ ನೆಕ್ಗೆ ಫಸ್ಟ್ ಅಪ್ರಾಕ್ಸಿಮೇಟಾಗಿ ಎರಡೂವರೆ ಅಥವಾ ಮೂರು ಇಂಚು ಒಂದು ಲೈನ್ ಡ್ರಾ ಮಾಡ್ಕೊಳ್ತೀನಿ ನಾನು. ಆಮೇಲೆ ಅದು ಪರ್ಫೆಕ್ಟಾಗಿ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂದರೆ ಬ್ಲೌಸನ್ನೇ ಅದ್ರ ಮೇಲೆ ಇಟ್ಕೋಬೇಕು. ಒಂದು ಇಂಚಿಗೆ ಕರ್ವ್ ತೊಗೊಳ್ಳಿ. ನೋಡಿ, ಈ ಥರ ಶೇಪನ್ನು ಇಟ್ಟಾಗ ನೋಡಿ ಅದು ಕಡಿಮೆ ಬರ್ತಾಯಿದೆ. ಈಗ ನಾನು ಅದನ್ನು ಕಡಿಮೆಗೆ ಹಾಕ್ಕೊಳ್ತಾಯಿದ್ದೀನಿ. ಮುಂದಕ್ಕೆ ಮಾರ್ಕ್ ಹಾಕ್ಕೊಂಡು ಶೇಪ್ ಹಾಕ್ಕೊಳ್ತೀನಿ. ಈಗ ಒಂದು ಸಲ ಚೆಕ್ ಮಾಡ್ಕೊಳ್ಳಿ ನೀವು, ನಿಮಗೆ ಪರ್ಫೆಕ್ಟಾಗಿ ಬ್ಯಾಕ್ ನೆಕ್ಕು ಫಿನಿಶಿಂಗ್ ಸಿಕ್ಬಿಡುತ್ತೆ. ನೋಡಿ, ಪರ್ಫೆಕ್ಟಾಗಿ ಅಲ್ಲಿಗೆ ಬಂತು ಅಂದರೆ ಕರೆಕ್ಟಾಗಿದೆ ನಿಮ್ಮ ಬ್ಲೌಸು ಫಿನಿಶಿಂಗ್ ನೆಕ್ಕು ಶೇಪ್ ಅಂತ. ಈಗ ಬ್ಯಾಕ್ ಕಂಕಳ ಕೆಳಗಡೆಯಿಂದ ನೆಕ್ವರೆಗೂ ಏನು ಬರುತ್ತೋ ತೊಗೊಳ್ಳಿ. ಏಳು ಕಾಲಿದೆ, ನಾನು ಏಳುವರೆ ತೊಗೊಳ್ತಾ ಇದ್ದೀನಿ. ಕಾಲು ಇಂಚು ನೆಕ್ಕಿಗೆ ಬೇಕಲ್ಲ, ಹಾಗಾಗಿ ಒಂದು ಮಾರ್ಕ್ ಹಾಕ್ಕೊಳ್ತಿದ್ದೀನಿ. ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಳ್ತಿದ್ದೀನಿ. ಈಗ ಲೈನ್ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಈಗ ಬ್ಯಾಕ್ ನೆಕ್ಕಿಂದ ಕೆಳಗಡೆ ಸೊಂಟದ ಹತ್ರ ಫುಲ್ಲು ಬ್ಲೌಸ್ ಫುಲ್ಲು ಇಟ್ಕೊಳ್ಳಿ. ಇಪ್ಪತ್ತೂವರೆ ಬರ್ತಾಯಿದೆ, ಹತ್ತು ಕಾಲು ತೊಗೊಳ್ಳಿ. ನೋಡಿ, ಅಲ್ಲಿಂದ ಕರೆಕ್ಟಾಗಿ ಆ ನೇರಕ್ಕೆ ಬ್ಯಾಕ್ ನೆಕ್ ಬರುತ್ತಲ್ಲ ಅಲ್ಲಿಂದ ಅಲ್ಲಿ ಕರೆಕ್ಟಾಗಿ ತೊಗೊಂಡು ಈಗ ಮೂರು ಪಾಯಿಂಟು ನಿಮಗೆ ಕರೆಕ್ಟಾಗಿ ಜಾಯಿನ್ ಆಯಿತು ಅಂದರೆ ನಿಮ್ಮ ಬ್ಲೌಸ್ ಕಟ್ಟಿಂಗು ಕರೆಕ್ಟಾಗಿದೆ ಅಂತ ಅರ್ಥ. ಫಿನಿಶಿಂಗ್ ನಿಮಗೆ ಪರ್ಫೆಕ್ಟಾಗಿ ಬಂದುಬಿಡುತ್ತೆ. ನಿಮ್ಮ ಬ್ಲೌಸ್ ಹೇಗಿದೆಯೋ ಹಾಗೆ ಬರುತ್ತೆ. ಹಾಗೆ ನೆಕ್ ಹತ್ರ ಒಂದು ಅರ್ಧ ಇಂಚು ಡೌನ್ ಮಾಡ್ಕೊಳ್ಳಿ ಇಲ್ಲಿ ಬ್ಯಾಕ್ ನೆಕ್ಕು, ಯಾಕಂದರೆ ಕೆಲವು ಸಲ ಶೋಲ್ಡ್ರ್ ಜಾರುತ್ತೆ ತುಂಬ ಡೀಪ್ ಇದ್ದರೆ ಅಂದ್ಬಿಟ್ಟು. ಇವಾಗ ನಾನು ಫ್ರಂಟ್ ಕಟ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಫ್ರಂಟ್ ಮೆಜರ್ಮೆಂಟ್ ತೊಗೊಳ್ಬೇಕಾದ್ರೆ ನಾವು ಶೋಲ್ಡ್ರ್ ಟು ಡಾಟ್ ಪಾಯಿಂಟ್ ಏನು ಬರುತ್ತೋ ಅದನ್ನು ತೊಗೋಬೇಕು. ಇವಾಗ ನಾನು ಚೆಸ್ಟ್ ತೊಗೊಳ್ತಾ ಇದ್ದೀನಿ. ಫಸ್ಟು ಚೆಸ್ಟು ಹತ್ತು ಇಂಚಿದೆ, ಸೊ ಎರಡು ಇಂಚ್ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ, ಹನ್ನೆರಡು ಇಂಚು. ಬಟ್ ನಾನಿಲ್ಲಿ ನಿಮ್ಗೆ ಅರ್ಧ ಇಂಚು ಮುಂದೆ ಇಟ್ಟು ತೋರಿಸ್ತೀನಿ, ಒಂದೂವರೆ ಇಂಚು ಸಾಕು. ಕೆಲವರು ಎಕ್ಸ್ಟ್ರಾ ಬಟ್ಟೆ ಬೇಕು ಅಂತಾರೆ, ಸೊ ಅರ್ಧ ಇಂಚು ನಾನು ಎಕ್ಸ್ಟ್ರಾ ತೊಗೊಳ್ತೀನಿ. ಬಟ್ ನಿಮ್ಗೆ ಇಲ್ಲಿ ಕಟ್ಟಿಂಗಿಗೆ ತೋರಿಸೋದಕ್ಕೋಸ್ಕರ ನಾನು ಅರ್ಧ ಇಂಚು ಮುಂದಕ್ಕೆ ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ಅಂದರೆ ಹತ್ತು ಪ್ಲಸ್ ಒಂದೂವರೆ ಹನ್ನೊಂದೂವರೆ ಇಂಚಿಗೆ.
ಈಗ front length shoulder to tuck ಪಾಯಿಂಟ್ವರೆಗೂ ಹನ್ನೊಂದು ಕಾಲು ಬರ್ತಾಯಿದೆ ನೋಡಿ, ಹನ್ನೊಂದು ಕಾಲಿದೆ. ಅದಕ್ಕೊಂದು ಮುಕ್ಕಾಲು ಇಂಚು. ಇದು ಎಲ್ಲ ಬ್ಲೌಸ್ಗೂ ಫಿಕ್ಸ್ಡು, ಯಾರದೇ ಬ್ಲೌಸ್ ಎಷ್ಟಾದರೂ ಬರಲಿ ಫ್ರಂಟ್ ಲೆಂತು, ಅದಕ್ಕೆ ಮುಕ್ಕಾಲು ಇಂಚು ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ. ಸೊ ಹನ್ನೊಂದು ಕಾಲು ಅಂದರೆ ಹನ್ನೆರಡು ಇಂಚಿಗೆ ನಾನು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಫ್ರಂಟ್ ನೆಕ್ ತೊಗೋಬೇಕು. ನಾನು ಎರಡೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಒಂದು ಲೈನ್ ಡ್ರಾ ಮಾಡ್ಕೊಳ್ತೀನಿ. ಫ್ರಂಟ್ ಲೆಂತ್ ನೆಕ್ ಲೆಂತ್ ಎಷ್ಟಿದೆ ಅಂದ್ಬಿಟ್ಟು ಬ್ಲೌಸ್ನ ತೆಗೆದು ನೋಡ್ಕೊಳ್ತೀನಿ ನಾನು. ಈ ಥರ ನೋಡ್ಕೊಳ್ಳಿ, ಐದು ಮುಕ್ಕಾಲು ಬರ್ತಾಯಿದೆ ನೋಡಿ. ಸೊ ನೀವು ಐದು ಮುಕ್ಕಾಲು ಅಂದರೆ ಐದು ಮುಕ್ಕಾಲು ತೊಗೊಂಡು ಒಂದು ಲೈನ್ ಡ್ರಾ ಮಾಡಿಕೊಂಡು ಈಗ ಒಂದು ಇಂಚ್ ಗ್ಯಾಪ್ಗೆ ಶೇಪ್ ಹಾಕ್ಕೊಳ್ಳಿ ಕರ್ವು. ಈಗ ನೋಡಿ ಶೋಲ್ಡರ್ ಟು ನೆಕ್ ನೀವು ಚೆಕ್ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ. ಅಕಸ್ಮಾತ್ ಬಂದಿಲ್ಲ ಅಂದರೆ ನೀವು ಹೆಚ್ಚು ಕಡಿಮೆ ಹಾಕ್ಕೋಬೋದು. ಈಗ ಅರ್ಧ ಇಂಚ್ ಡೌನ್ ಮಾಡ್ಕೊಳ್ಳಿ, ಶೋಲ್ಡ್ರ್ ಜಾರ್ ಬಿಡುತ್ತೆ ಅಂದ್ಬಿಟ್ಟು ನಾವು ಅರ್ಧ ಇಂಚು ಡೌನ್ ಮಾಡ್ಕೊಳ್ತೀವಿ. ಈಗ ನೆಕ್ ಟು ಡಾಟ್ ಪಾಯಿಂಟ್ ಕೆಳಗಡೆ ಬ್ಯಾಂಡ್ ಬರುತ್ತಲ್ಲ, ಅಲ್ಲಿ ಅಲ್ಲಿಂದ ಒಂದು ಮಾರ್ಕ್ ಹಾಕ್ಕೊಳ್ಳಿ, ಒಂದು ಕಾಲು ಇಂಚು ಅಲ್ಲಿಂದ ಮಾರ್ಕ್ ಹಾಕ್ಕೊಳ್ಳಿ. ಈಗ ಟಕ್ ಪಾಯಿಂಟು ಉಕ್ಪಟ್ಟಿವರೆಗೂ ನೋಡ್ಕೊಳ್ಳಿ, ಮೂರುವರೆ ಇದೆ, ಕಾಲು ಇಂಚು ಎಕ್ಸ್ಟ್ರಾ ತೊಗೊಳ್ಳಿ, ಮೂರು ಮುಕ್ಕಾಲಾಯಿತು. ಈಗ tuck point main tuck point ಎಷ್ಟಿದೆ ನೋಡ್ಕೊಳ್ಳಿ, ಒಂದು ಕಾಲು. ಸೊ ಒಂದು ಕಾಲಿಗೆ ಆ ಕಡೆ ಒಂದು ಕಾಲು, ಈ ಕಡೆ ಒಂದು ಕಾಲು, ಎರಡೂವರೆ ಇಂಚು. ಈಗ ಇಲ್ಲಿಂದ ಒಂದು ಮುಕ್ಕಾಲು ತೊಗೊಳ್ಳಿ. ಸೊ ಅಲ್ಲಿಂದ ಅಲ್ಲಿಗೆ ಎಲ್ಲ ಒಂದು ಮುಕ್ಕಾಲು ಒಂದು ಮುಕ್ಕಾಲು ತೊಗೊಂಡು ಈ ಥರ ಒಂದು ಲೈನ್ ಡ್ರಾ ಮಾಡಿಕೊಂಡ್ರೆ ನಿಮಗೆ ಆ ಥರ ಪಾಟ್ ಶೇಪಲ್ಲಿ ಬರಬೇಕು. ಆವಾಗ ನಿಮ್ಮ ಟಕ್ ಪಾಯಿಂಟು ಕರೆಕ್ಟಾಗಿದೆ ಅಂತ ಅರ್ಥ. ಈಗ ಶೋಲ್ಡ್ರ್ ನೋಡ್ಕೊಳ್ತೀನಿ ನಾನು. ಶೋಲ್ಡ್ರು ಎಷ್ಟಿದೆಯೋ ಆ ಕಡೆ ಕ್ವಾರ್ಟರ್ ಇಂಚು, ಈ ಕಡೆ ಕ್ವಾರ್ಟರ್ ಇಂಚು ಎಕ್ಸ್ಟ್ರಾ ತೊಗೊಳ್ಳಿ. ಸೊ ಇವಾಗ ಎರಡೂವರೆ ಇದ್ದರೆ ಮೂರು ಇಂಚು ತೊಗೊಳ್ಳಿ. ಬಟ್ ಇದು ಶೋಲ್ಡ್ರ್ ಜಾಸ್ತಿ ಇದೆ ಅಂದ್ಬಿಟ್ಟು ಅವ್ರು ಕಡಿಮೆ ಮಾಡ್ಕೊಳ್ಳೋಕೆ ಹೇಳಿದ್ದಾರೆ. ಎರಡೂವರೆ ಇಂಚಿದೆ, ನಾನೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ. ಸೊ ಮೂರು ಇಂಚು. ಇವಾಗ ಕೈ ಕೆಳಗಡೆ ಕಂಕುಳು ನೋಡ್ಕೊಳ್ಳೋದಕ್ಕೆ ಫುಲ್ಲು ಬ್ಲೌಸ್ ತಗೊಂಡು ತೊಗೊಂಡು ಫುಲ್ಲು ಶೋಲ್ಡರ್ ಟು ಕೈ ಕೆಳಗಡೆ ಎಷ್ಟು ಬರುತ್ತೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಎಂಟೂವರೆ ಬರ್ತಾಯಿದೆ ನೋಡಿ, ಎಂಟೂವರೆ ಬರ್ತಾಯಿದೆ. ಇದಕ್ಕೆ ನೀವು ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ. ಇದು ಎಲ್ಲ ಫಿಕ್ಸ್ಡು, ಏನು ಬರುತ್ತೋ ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ. ಕರೆಕ್ಟಾಗಿ ನಾನೇನು ಒಂದೂವರೆ ಇಂಚ್ ಹಿಂದ್ಗಡೆ ತೊಗೊಂಡಿದ್ದೀನಲ್ಲ, ಅಲ್ಲಿಗೆ ಒಂಬತ್ತು ಮುಕ್ಕಾಲು ಬರಬೇಕು. ಎಂಟೂವರೆ ಪ್ಲಸ್ ಒಂದು ಕಾಲು ಒಂಬತ್ತು ಮುಕ್ಕಾಲು. ನಾನು ಏನಕ್ಕೆ ಅರ್ಧ ಇಂಚ್ ಮುಂದಕ್ಕೆ ತೊಗೊಂಡೆ ಅಂದರೆ ನೋಡಿ, ಶೋಲ್ಡ್ರ್ ಇಲ್ಲಿ ಕಂಕಳು ಚೆಕ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಆ ಥರ ಅರ್ಧ ಇಂಚ್ ತೊಗೊಂಡೆ. ನೀವು ಇದೇ ಥರ ನೀವು ಕಟ್ ಮಾಡ್ಕೊಳ್ಳಿ. ಇವಾಗ ಹತ್ತಿದ್ರೆ ಹನ್ನೊಂದುವರೆ ಆ ಥರ ಮಾಡ್ಕೊಳ್ಳಿ ನೋಡಿ ಈ ಥರ. ಯಾಕಂದರೆ ಇಲ್ಲಾಂದರೆ ನೀವು ಅರ್ಧ ಇಂಚ್ ಹಿಂದ್ಗಡೆನೂ ಸೇರಿಸ್ಕೊಂಡು ತೊಗೊಂಬಿಟ್ಟು ಆವಾಗ ಮಿಸ್ಟೇಕ್ ಆಗುತ್ತೆ. ಅದಕ್ಕೋಸ್ಕರ ನಾನು ಅರ್ಧ ಇಂಚ್ ಸಪ್ರೇಟ್ ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಕಂಕಳ ಕೆಳಗಡೆಯಿಂದ ಬ್ಯಾಂಡ್ವರೆಗೂ ಎಷ್ಟು ಬರುತ್ತೋ ಮಾರ್ಕ್ ಹಾಕ್ಕೊಳ್ಳಿ. ಫಿನಿಶಿಂಗ್ ಬ್ಲೌಸ್ ಇಟ್ಕೊಂಡೇ ಮಾರ್ಕ್ ಹಾಕ್ಕೊಳ್ಳಿ. ಅಲ್ಲಿಗೊಂದು ಮಾರ್ಕ್ ಹಾಕ್ಕೊಳ್ಳಿ. ಮತ್ತು ಅಲ್ಲಿಂದ ಒಂದು ಕಾಲು, ಅದು ಕೂಡ ಫಿಕ್ಸ್ಡ್, ಒಂದು ಕಾಲು ಇಂಚು ಎಲ್ಲ ಬ್ಲೌಸ್ಗೂ ಫಿಕ್ಸ್ಡ್. ಏನು ಬರುತ್ತೋ ನಿಮ್ಮ ಬ್ಲೌಸು ಪ್ಲಸ್ ಒಂದು ಕಾಲು. ಈಗ ಫುಲ್ಲು ಉಕ್ಪಟ್ಟಿಯಿಂದ ಲಾಸ್ಟ್ ಫಿನಿಶಿಂಗ್ವರೆಗೂ ನೋಡ್ಕೊಳ್ಳಿ ಎಷ್ಟು ಬರುತ್ತೆ ಅಂದ್ಬಿಟ್ಟು.
ಟಕ್ ಪಾಯಿಂಟಿಂದ ಲಾಸ್ಟ್ವರೆಗೂ. ಸೊ ಅಲ್ಲಿ ಒಂದು ಲೈನ್ ಡ್ರಾ ಮಾಡ್ಕೊಳ್ಳಿ, ಅದು ಕೂಡ ಮೆಷರ್ ಮಾಡಿಕೊಂಡು ಕ್ರಾಸ್ ಲೈನು. ಸೊ ಇದಿಷ್ಟೇ ಮಾರ್ಕಿಂಗು. ಈಗ ಮೊಸರು ಸಾರು ಮಾಡೋದಕ್ಕೆ ನಾನು ಒಂದು ಒಲೆ ಮೇಲೆ ಪಾತ್ರೆ ಇಟ್ಕೊಂಡು ಒಂದು ಟೊಮೊಟೊನು ಒಂದು ಏಳೆಂಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ ಮೆತ್ತಿಗೆ. ಇದು ತುಂಬಾ ಚೆನ್ನಾಗಿರುತ್ತೆ. ಕೆಲವು ಟೈಮಲ್ಲಿ ಬೇಗ ಸಾರು ಮಾಡೋಕ್ಕಾಗಲ್ಲ, ಈಸಿಯಾಗಿ ಇನ್ಸ್ಟೆಂಟಾಗಿ ಮಾಡ್ಕೋಬೇಕು ಅಂದರೆ ನೋಡಿ ಈ ಥರ ಮಾಡ್ಕೋಬೋದು. ಒಂದು ಅರ್ಧ ಈರುಳ್ಳಿ, ಒಂದು ಸ್ಪೂನ್ ಹುರಿಗಡಲೆ, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ಹತ್ತು ಕರಿಮೆಣಸು, ಒಂದು ಅರ್ಧ ಬೌಲ್ ತೆಂಗಿನ ತುರಿ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡು ಬೇಯಿಸಿರೋ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ರುಬ್ಕೋಬೇಕು. ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೊಂಡ್ರೆ ಮಸಾಲ ರೆಡಿ ಆಗುತ್ತೆ. ಇದಕ್ಕೊಂದು ಒಗ್ಗರಣೆ ಹಾಕ್ಕೋಬೇಕು. ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಈ ಮಸಾಲಾನ ಅದರೊಳಗಡೆ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೊಂಡ್ರೆ ಮೊಸರು ಸಾರಿನ ಮಸಾಲ ರೆಡಿ ಆಗುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಈ ಮಸಾಲ ತಣ್ಣಗಾದ್ಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ಮೊಸರು ಬೆರೆಸ್ಕೊಂಡು ನೀವು ಉಪಯೋಗಿಸ್ಕೋಬೋದು. ನಾನು ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಡೇಗೆ ಏನಾದರೂ ಬೇಕಾದರೆ ಆ ಮಸಾಲೆಗೆ ನಾನು ಮತ್ತೆ ಬಿಸಿ ಮಾಡಿಕೊಂಡು ಮೊಸರು ಬೆರೆಸ್ಕೊಂಡು ಉಪಯೋಗಿಸ್ಕೊಳ್ತೀನಿ. ಸೊ ಇಲ್ಲೂ ಕೂಡ ನಾನು ಹಾಗೆ ಮಾಡ್ತಾಯಿದ್ದೀನಿ. ಚೆನ್ನಾಗಿದು ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೊಂಡ್ಮೇಲೆ ಒಂದು ಸ್ವಲ್ಪ ಮಸಾಲಾನ ತೆಗೆದಿಟ್ಕೊಳ್ತೀನಿ ನಾನು. ಒಂದೇ ಸಲ ಮೊಸರು ಬೆರ್ಸೋಕೆ ಹೋಗಲ್ಲ, ಒಂದೊಂದು ಸಲ ಮೊಸರು ಹುಳಿ ಬಂದುಬಿಟ್ಟು ಸಾರು ಹಾಳಾಗುತ್ತೆ ಅಂದ್ಬಿಟ್ಟು ನಾನು ಆ ಥರ ಮಾಡ್ತೀನಿ. ಸಂಜೆಗೂ ಕೂಡ ಅಷ್ಟೇ. ಈಗ ಇದು ಈಗ ಒನ್ ಟೈಮ್ಗೆ ಆಗೋಷ್ಟು ಮಾತ್ರ ನಾನು ಮೊಸರು ಬೆರೆಸ್ಕೊಳ್ತಾ ಇದ್ದೀನಿ. ಒಂದು ಎರಡು ಬೌಲಷ್ಟು ಮೊಸರು ಬೆರೆಸ್ಕೊಂಡೆ. ಸೊ ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ನಿಮಗೆ ಮೊಸರು ಸಾರು ರೆಡಿ ಆಗುತ್ತೆ. ಇದಕ್ಕೊಂದು ಏನಾದರೂ ಸೈಡ್ ಡಿಶ್ ಇಟ್ಕೊಂಡು ನೀವು ಅನ್ನಕ್ಕೆ ಮುದ್ದೆಗೆ ಎಲ್ಲ ಉಪಯೋಗಿಸ್ಕೋಬೋದು. ತುಂಬಾ ಟೇಸ್ಟಾಗಿರುತ್ತೆ. ಸೊ ಮಧ್ಯಾಹ್ನದ ಊಟದ ನಂತರ ನಾನು ಸ್ವಲ್ಪ ಹಣ್ಣೆಲ್ಲ ಒಣಗ್ದಂಗೆ ಆಗಿತ್ತು. ಸೊ ಅದಿನ್ನು ಹಾಳಾಗುತ್ತೆ ಅಂದ್ಬಿಟ್ಟು ನಾನು ಅದನ್ನೆಲ್ಲ ಕಟ್ ಮಾಡಿಕೊಂಡು ಬಿಡಿಸ್ಕೊಂಡು ಫ್ರೂಟ್ ಸಲಾಡ್ ಮಾಡೋದಕ್ಕೆ ರೆಡಿ ಮಾಡಿಕೊಂಡೆ. ಒಂದು ಅರ್ಧ ಮುಕ್ಕಾಲು ಕೆ ಜಿಯಷ್ಟು ಹಣ್ಣು ಉಳಿದಿತ್ತು. ವೇಸ್ಟ್ ಆಗುತ್ತಲ್ಲ ಅಂದ್ಬಿಟ್ಟು ನಾನು ಈ ಥರ ಮಾಡ್ಕೊಳ್ತೀನಿ. ಇದಕ್ಕೊಂದು ಕಾಲು ಲೀಟ್ರಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಒಂದು ಲೋಟದಷ್ಟು ಹಾಲನ್ನು ನಾನು ಕಾಯೋಕೆ ಇಡ್ತಾಯಿದ್ದೀನಿ. ಒಂದು ಅರ್ಧ ಬೌಲಷ್ಟು ಸಕ್ಕರೆನ ಹಾಕಿ ಕುದಿಯೋಕೆ ಇಡ್ತಾಯಿದ್ದೀನಿ. ಚೆನ್ನಾಗಿ ಅದು ಮರಳಬೇಕು. ಕಸ್ಟರ್ಡ್ ಪೌಡ್ರ್ ತೊಗೊಂಡಿದ್ದೀನಿ, ವೆನಿಲಾ ಫ್ಲೇವರ್ ಇರುವಂಥದ್ದು. ಯಾವ ಫ್ಲೇವರ್ ಬೇಕಾದರೂ ನೀವು ತೊಗೋಬೋದು. ಒಂದು ಗ್ಲಾಸಷ್ಟು ಹಾಲಿಗೆ ಒಂದು ಮೂರು ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ನಾನು. ಹಸಿ ಹಾಲೇ ಹಾಕಬೇಕು, ಕಾಯಿಸಿರೋ ಹಾಲು ಹಾಕಿದ್ರೆ ಗಂಟಾಗಿಬಿಡುತ್ತೆ. ಚೆನ್ನಾಗಿ ತಣ್ಣಗಿರಬೇಕು, ಹಸಿ ಹಾಲು ಅಂದರೆ ತಣ್ಣಗಿರಬೇಕು, ಬಿಸಿ ಇರಬಾರ್ದು. ಸೊ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ನಾವಲ್ಲಿ ಕಾದಿರೋ ಹಾಲ್ಗೆ ಹಾಕೋವಾಗ ಗಂಟಾಗ್ಬಿಡುತ್ತೆ, ಆವಾಗ ಸಲಾಡ್ ಚೆನ್ನಾಗಿ ಬರೋಲ್ಲ. ಸೊ ಈ ಕಾದಿರೋ ಹಾಲಿಗೆ ಹಾಕಿ ಕುದಿಯೋ ಹಾಲಿಗೆ ನಾನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಚೆನ್ನಾಗಿ ಈ ಥರ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಕುದಿದ ಮೇಲೆ ನೋಡಿ ಈ ಥರ ಟೆಕ್ಸ್ಚರ್ ಈ ಥರ ಬರಬೇಕು. ಈ ಕನ್ಸಿಸ್ಟೆನ್ಸಿ ಬಂದಾಗ ಇಳಿಸ್ಕೊಂಬಿಡಿ, ಚೆನ್ನಾಗಿ ಆರಕ್ಕೆ ಬಿಡಿ ಅದನ್ನು. ಆರಿದ್ಮೇಲೆ ಈ ಕಟ್ ಮಾಡಿರೋ ಫ್ರೂಟ್ಸ್ಗೆ ಮಿಕ್ಸ್ ಮಾಡಿ. ಸ್ವಲ್ಪ ಗಟ್ಟಿನೇ ಇರಲಿ, ತೆಳ್ಳಗಿದ್ರೆ ಏನಾಗ್ಬಿಡುತ್ತೆ, ನಾವು ಫ್ರಿಡ್ಜಲ್ಲಿ ಇಡ್ತೀವಿ ಇದನ್ನು ಸ್ವಲ್ಪ ಹೊತ್ತು ಒಂದು ಒನ್ ಅವರು, ಆವಾಗ ಹಣ್ಣಲ್ಲಿರೋ ನೀರೆಲ್ಲ ಬಿಟ್ಕೊಂಡು ನೀರು ನೀರಾಗ್ಬಿಡುತ್ತೆ, ತಿನ್ನೋದಕ್ಕೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಯಾಗಿದ್ದರೆ ಒಳ್ಳೆಯದು. ತೀರಾ ಗಟ್ಟಿ ಆಯಿತು ಅಂದರೆ ಬೇಕಾದ್ರೆ ನೀವು ಸ್ವಲ್ಪ ಇನ್ನು ಸ್ವಲ್ಪ ಕಾಯಿಸಿರೋ ಹಾಲನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಹೇಗೆ ಬೇಕೋ ಹಾಗೆ ನಾವು ಮಾಡ್ಕೋಬೋದು. ಈಗ ನೋಡಿ ಫ್ರಿಡ್ಜಿಂದ ನಾನು ತೆಗ್ದಿದ್ದೀನಿ ಒನ್ ಅವರ್ ಇಟ್ಬಿಟ್ಟು. ಈಗ ಅದನ್ನು ನಾನು ಸರ್ವಿಂಗ್ ಬೌಲ್ಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ನೀವು ಪ್ಲೈನಾಗೂ ತಿನ್ಬೋದು ಮತ್ತು ಐಸ್ ಕ್ರೀಮ್ ಹಾಕ್ಕೊಂಡು ತಿನ್ಬೋದು. ಬಟರ್ಸ್ಕಾಚ್ ಐಸ್ ಕ್ರೀಮ್ ತರಿಸಿದ್ದೆ ನಾನು. ನನಗೆ ಆ ಬಟರ್ಸ್ಕಾಚ್ ಫ್ಲೇವರ್ ಇಷ್ಟ, ಅದಕ್ಕೆ ಅದನ್ನು ತರಿಸ್ಕೊಂಡಿದ್ದೆ. ಸೊ ಅದನ್ನೊಂದು ಎರಡು ಸ್ಪೂನ್ ಹಾಕ್ಕೊಂಡು ನೀವು ಸರ್ವ್ ಮಾಡ್ಬೋದು, ತುಂಬಾ ಟೇಸ್ಟಾಗಿರುತ್ತೆ. ಇದಾಗಿತ್ತು ನನ್ನ ಮಂಡೇ ರುಟೀನ್. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ, ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.